ಡ್ರೋನ್ ಪ್ರತಾಪ್ ಬಗ್ಗೆ ಶಾಕಿಂಗ್ ಹೇಳಿಕೆ ಕೊಟ್ಟ ಕಾರ್ತಿಕ್ ಅಂತಲೇ ಹೇಳ್ಬೋದು. ಆದರೆ ಕಾರ್ತಿಕ್ ಕೊಟ್ಟಂಥ ಹೇಳಿಕೆಯನ್ನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಈತ ಕಾರ್ತಿಕ್ ನಡುವೆ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ ನಿನ್ನೆ. ಡ್ರೋನ್ ಪ್ರತಾಪ್ ತುಂಬಾ ಅದ್ಭುತವಾಗಿ ಆಡಿದಂಥ ಆಟಗಾರ ಅಂತಲೇ ಹೇಳ್ಬೋದು. ನಾನು ಒಳಗಡೆ ಹೇಳ್ತಿದ್ದೆ, ಅವನು ತುಂಬಾ ಸ್ಟ್ರಾಟಜಿಕ್ಕಾಗಿ ಆಡ್ತಿದ್ದಾನೆ ಅಂತ. ನಿಜವಾಗ್ಲೂ ಕೂಡ ನಾನು ಎರಡನೇ ಸ್ಥಾನಕ್ಕೆ ಬಂದು ರನ್ನರ್ ಅಪ್ ಆಗ್ತಾನೆ ಅಂತ ಅಂದ್ಕೊಂಡಿಲ್ಲ. ನಾನು ಮೊದಲನೇ ಸ್ಥಾನ ಇರ್ತೀನಿ ಅಂತ ನನಗೆ ಗೊತ್ತಿತ್ತು ಅಂತ ಹೇಳಿ ಕಾರ್ತಿಕ್ ಇದು ಕೂಡ ದುರಾಂಕಾರದಿಂದಲೇ ಹೇಳಿದ್ದಾನೆ ಅಂತ ಹೇಳ್ಬೋದು. ಹೌದು, ಕಾರ್ತಿಕ್ ನಾನೇ ಮೊದಲನೇ ಸ್ಥಾನದಲ್ಲಿ ಇರ್ತೀನಿ, ನಾನು ಗೆದ್ದೇ ಗೆಲ್ತೀನಿ ಎಂಬ ನಂಬಿಕೆ ನನ್ನಲ್ಲಿತ್ತು. ಎರಡನೇ ಸ್ಥಾನದಲ್ಲಿ ವಿನಯ್ ಇರ್ತಾನೆ ಅಂದ್ಕೊಂಡಿದ್ದೆ, ಆದರೆ ಪ್ರತಾಪ್ ಇದ್ದಿದ್ದು ನಿಜಕ್ಕೂ ಕೂಡ ಶಾಕಿಂಗ್. ನನಗೆ ಮಾತ್ರ ಅಲ್ಲ, ಅಲ್ಲಿ ಇದ್ದಿದ್ದ ವೇದಿಕೆ ಪ್ರತಿಯೊಬ್ಬರಿಗೂ ಕೂಡ ಶಾಕಿಂಗ್ ಅಂತ ಹೇಳಿದಾಗ ಮಾಧ್ಯಮದವರು ಒಂದು ಒಳ್ಳೆ ಡೈಲಾಗನ್ನು ಹೇಳ್ತಾರೆ. ಅಲ್ಲಿದ್ದಿದ್ದ ನಿಮ್ಮ ಕೋ ಕಂಟೆಸ್ಟೆಂಟ್ ಮಾತ್ರ ಶಾಕಿಂಗ್ ಸರ್, ಅದು ಜನಗಳಿಗಲ್ಲ, ಜನಗಳಿಗೆ ವಿನ್ನರ್ ಆಗೋ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು ಅಂದಾಗ ಕಾರ್ತಿಕ್ ಉರ್ಕೊಂಡಿದ್ದು ಅಲ್ಲಿ ನಡೀತು ಅಂತಲೇ ಹೇಳ್ಬೋದು. ಹೌದು, ಅದಕ್ಕೆ ಹೇಳಿದ್ದು ನಾನು ಪ್ರತಾಪ್ ತುಂಬಾ ಬುದ್ಧಿವಂತ ಅಂತ ಹೇಳಿದ್ದಂತೆ ಮತ್ತೆ ಪ್ಲೇಟನ್ನು ಚೇಂಜ್ ಮಾಡಿದ ನಮ್ಮ ಕಾರ್ತಿಕ್ ಅಂತಲೇ ಹೇಳ್ಬೋದು. ಹಾಗಾದರೆ ಕಾರ್ತಿಕ್ ಈ ಹೇಳಿಕೆ ಬಗ್ಗೆ ನೀವೇನಂತೀರಿ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.